Gaanagaradi. Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ಕಲಾವಿದರನ್ನು ಸ್ವಾಗತ ಮಾಡೋಣ ಬನ್ನಿ. ಮೊದಲಿಗೆ ಮ್ಯಾಂಡಲಿನ್ ವಾದಕರಾದಂಥ ಶ್ರೀಯುತ ಹರೀಶ್ ರವರಿಗೆ ಸ್ವಾಗತ, ಸುಸ್ವಾಗತ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಡೋಲಕ್ ವಾದಕರಾದಂಥ ಶ್ರೀಯುತ ಶಿವಮಲ್ಲು ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಉಮಾಪ್ರಸಾದ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. gaanagaradi ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ಒಳ್ಳೊಳ್ಳೆ ಹಾಡುಗಳನ್ನು ನಾವು ನಿಮ್ಮ ಮೂಲಕ ಕೇಳ್ಬೋದು ಅಂತ ನಾನಾದರೂ ಭಾವಿಸ್ಕೊಳ್ತೀನಿ. ಪ್ರಿಯ ವೀಕ್ಷಕರೇ, ತಡೆ ಯಾಕೆ, ಬನ್ನಿ ಹಾಡುಗಳನ್ನು ಕೇಳೋಣ. ಮೊದಲಿಗೆ ಅನಿರುದ್ಧ ಅವರ ಧ್ವನಿನಲ್ಲಿ ಯಾವ ಗೀತೆಯನ್ನು ನಾವು ಕೇಳ್ಬೋದು?
ನಾನು ಯಾಕೋ ನಗುತಿ ಓ ಮನುಜ ಎಂಬ ಹಾಡನ್ನು ಹಾಡ್ತಾ ಇದ್ದೇನೆ.
ಓ, ಇದು ತತ್ವಪದ.
ಹೌದು.
ಯಾಕೋ ನಗುತಿ ಓ ಮನುಜ ನೀ ಕಂಡೌರ ಬಾಳ ನೋಡಿ, ಯಾಕೋ ನಗುತಿ ಓ ಮನುಜ ನೀ ಕಂಡೌರ ಬಾಳ ನೋಡಿ. ಇನ್ನೊಬ್ರ ಸುದ್ದಿ ಆಡೋಕೆ ಮುಂಚೆ ನಿನ್ ಬೆನ್ನ ನೀ ನೋಡು, ಇನ್ನೊಬ್ರ ನೀನು ಹಂಗ್ಸೋಕೆ ಮುಂಚೆ ನಿನ್ ಬೆನ್ನ ನೀ ನೋಡು. ಯಾಕೋ ನಗುತಿ ಓ ಮನುಜ ನೀ ಕಂಡೌರ ಬಾಳ ನೋಡಿ, ಯಾಕೋ ನಗುತಿ ಓ ಮನುಜ ನೀ ಕಂಡೌರ ಬಾಳ ನೋಡಿ. ಅವ್ರವ್ರ ಬದುಕು ಅವರ ಕೈಯಾಗ ಅನ್ನೋದ ನೀ ತಿಳ್ಕೋ, ಇನ್ನೊಬ್ರ ಸುದ್ದಿ ಆಡೋಕೆ ಮುಂಚೆ ನಿಂದೇನ ನೀ ತಿಳ್ಕೋ. ಅವ್ರವ್ರ ಬದುಕು ಅವರ ಕೈಯಾಗ ಅನ್ನೋದ ನೀ ತಿಳ್ಕೋ, ಇನ್ನೊಬ್ರ ಸುದ್ದಿ ಆಡೋಕೆ ಮುಂಚೆ ನಿನ್ ಬೆನ್ನ ನೀ ತಿಳ್ಕೋ. ಎಲುಬಿಲ್ಲದಂತ ನಾಲಿಗೆಯನ್ನ ಹೋದಂಗ ಬಿಡಬ್ಯಾಡ, ಎಲುಬಿಲ್ಲದಂತ ನಾಲಿಗೆಯನ್ನ ಹೋದಂಗ ಬಿಡಬ್ಯಾಡ. ಕಣ್ಣು ಕಿವಿ ಹೇಳಿದೆಲ್ಲ ಕೇಳಿ ನೀನು ಅವರ ಇವರ ಬಾಳನ್ನು ಮುರಿಬ್ಯಾಡ.
ಕಣ್ಣು ಕಿವಿ ಹೇಳಿದೆಲ್ಲ ಕೇಳಿ ನೀನು ಅವರ ಇವರ ಬಾಳನ್ನು ಮುರಿಬ್ಯಾಡ. ಯಾಕೋ ನಗುತ್ತೀಯೋ ಮನುಜ ನೀ ಕಂಡವ್ರ ಬಾಳ ನೋಡಿ. ಯಾಕೋ ನಗುತ್ತೀಯೋ ಮನುಜ ನೀ ಕಂಡವ್ರ ಬಾಳ ನೋಡಿ. ಬೇರೆಯವ್ರ ಮನೆಯ ದೋಸೆಯ ತೂತ ನೋಡಾಕ ಹೋಗಬ್ಯಾಡ. ನಿನ್ ಮನೆ ಹೆಂಚ ತೂತನ್ನ ಮುಚ್ಚು ಅದ ನೀ ಮರಿಬ್ಯಾಡ. ಬೇರೆಯವ್ರ ಮನೆಯ ದೋಸೆಯ ತೂತ ನೋಡಾಕ ಹೋಗಬ್ಯಾಡ. ನಿನ್ ಮನೆ ಹೆಂಚ ತೂತನ್ನ ಮುಚ್ಚು ಅದ ನೀ ಮರಿಬ್ಯಾಡ. ಇನ್ನೊಬ್ರ ಮನೆಯ ಹಿತ್ತಲಿನ ಬಾಗಿಲು ಸರಿಯಿಲ್ಲ ಅನ್ನಬ್ಯಾಡ. ಇನ್ನೊಬ್ರ ಮನೆಯ ಹಿತ್ತಲಿನ ಬಾಗಿಲು ಸರಿಯಿಲ್ಲ ಅನ್ನಬ್ಯಾಡ. ನಿನ್ಮನೆ ಮುಂದಿನ ಬಾಗಿಲಿಗೆ ಅಗಣಿ ಇಲ್ಲದ್ದು ಮರಿಬ್ಯಾಡ. ನಿನ್ಮನೆ ಮುಂದಿನ ಬಾಗಿಲಿಗೆ ಅಗಣಿ ಇಲ್ಲದ್ದು ಮರಿಬ್ಯಾಡ. ಯಾಕೋ ನಗುತ್ತೀಯೋ ಮನುಜ ನೀ ಕಂಡವ್ರ ಬಾಳ ನೋಡಿ. ಯಾಕೋ ನಗುತ್ತೀಯೋ ಮನುಜ ನೀ ಕಂಡವ್ರ ಬಾಳ ನೋಡಿ. ಕಪ್ಪಾದ ಹಣ್ಣು ನೇರಳೆ ಹಣ್ಣು ತಿನ್ನೋಕೆ ರುಚಿ ಬಹಳ. ಕೆಂಪಾದ ಹಣ್ಣು ಅತಿಯ ಹಣ್ಣು ತುಂಬೆಲ್ಲ ಹುಳ ಬಹಳ. ಕಪ್ಪಾದ ಹಣ್ಣು ನೇರಳೆ ಹಣ್ಣು ತಿನ್ನೋಕೆ ರುಚಿ ಬಹಳ. ಕೆಂಪಾದ ಹಣ್ಣು ಅತಿಯ ಹಣ್ಣು ತುಂಬೆಲ್ಲ ರುಚಿ ಬಹಳ. ಹಸಿದೊಟ್ಟೆ ಇರುವ ಹರ್ಕ್ಲೊಟ್ಟೆ ಜನರ ಜರಿಯೋದು ತರವಲ್ಲ. ಹಸಿದೊಟ್ಟೆ ಇರುವ ಹರ್ಕ್ಲೊಟ್ಟೆ ಜನರ ಜರಿಯೋದು ತರವಲ್ಲ. ಎಲ್ಲರಲ್ಲೂ ಹುಳುಕನು ಹುಳುಕುವ ಚಾಳಿ ಎಂದು ನೀ ಮಾಡಬ್ಯಾಡ. ಎಲ್ಲರಲ್ಲೂ ಹುಳುಕನು ಹುಳುಕುವ ಚಾಳಿ ಎಂದು ನೀ ಮಾಡಬ್ಯಾಡ. ಯಾಕೋ ನಗುತ್ತೀಯೋ ಮನುಜ ನೀ ಕಂಡವ್ರ ಬಾಳ ನೋಡಿ. ಯಾಕೋ ನಗುತ್ತೀಯೋ ಮನುಜ ನೀ ಕಂಡವ್ರ ಬಾಳ ನೋಡಿ. ಇನ್ನೊಬ್ರ ನೀನು ಹಂಗ್ಸೋಕೆ ಮುಂಚೆ ನಿನ್ ಬೆನ್ನ ನೀ ನೋಡು. ಇನ್ನೊಬ್ರ ನೀನು ಹಂಗ್ಸೋಕೆ ಮುಂಚೆ ನಿನ್ ಬೆನ್ನ ನೀ ನೋಡು. ಯಾಕೋ ನಗುತ್ತೀಯೋ ಮನುಜ ನೀ ಕಂಡವ್ರ ಬಾಳ ನೋಡಿ. ಯಾಕೋ ನಗುತ್ತೀಯೋ ಮನುಜ ನೀ ಕಂಡವ್ರ ಬಾಳ ನೋಡಿ. ಕಂಡವ್ರ ಬಾಳ ನೋಡಿ.
ಕಂಡವ್ರ ಬಾಳ ನೋಡಿ.
ಬಹಳ ಅರ್ಥಪೂರ್ಣವಾದಂಥ ಹಾಡನ್ನು ಹಾಡಿದ್ರಿ ಅನಿರುದ್ಧ ಅವರೇ. ಖಂಡಿತವಾಗ್ಲೂ ನಾವು ಬದುಕ್ತಿರೋದು ಅಂತಂದರೆ ಏನಂದರೆ, ಎಷ್ಟೋ ಸರಿ ನಾವು ಬದುಕೋದು ಇನ್ನೊಬ್ರಿಗೆ ಬದುಕ್ತಿದ್ವೇನೋ ಅಂತ ಅನಿಸ್ಬಿಡುತ್ತೆ. ಅವ್ರು ನೋಡಿ ನಮ್ಮನ್ನೇನೋ ನಗ್ತಾರೇನೋ, ಅವರೇನೋ ಆಡ್ಕೊಳ್ತಾರೇನೋ, ಅವರೇನೋ ಅನ್ಕೋತಾರೇನೋ, ಇನ್ನೊಬ್ರಿಗೋಸ್ಕರನೇ ನಾವು ತೋರ್ಪಡಿಕೆಗೆ ಬದುಕೋದ್ರಲ್ಲಿ ಅರ್ಧ ಆಯುಸ್ ಕಳೆದೇ ಬಿಟ್ಟಿರ್ತೀವಿ ಅಂತ ಅಂದ್ಕೊಳ್ತೀವಿ. ಅದರಿಂದ ಬೇರೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಬದುಕಬೇಕು, ಬದುಕನ್ನು ಸರಳವಾಗಿ ತಗೋಬೇಕು. ನಾನು ರಂಗಭೂಮಿ ಬಗ್ಗೆ ಮಾತಾಡ್ತಿದ್ದೆ, ಹೇಳ ಅದನ್ನು ನಿಮಗೆ ಆ ಸನ್ನಿವೇಶ ಹೇಳ ಹೆಂಗಾಗತ್ತೆ ಅಂತ.
ಹೇಳಿ ಸರ್, ಹೇಳಿ ಹೇಳಿ, ದಯವಿಟ್ಟು ಹೇಳಿ. ಹಾಂ,
ಒಂದು ಹವ್ಯಾಸಿ ರಂಗಭೂಮಿ, ಇನ್ನೊಂದು ವೃತ್ತಿ ರಂಗಭೂಮಿ. ಹವ್ಯಾಸಿ ರಂಗಭೂಮಿನಲ್ಲಿ ಸ್ವಲ್ಪ ನಡೆಯುತ್ತೆ, ಅದು ಹವ್ಯಾಸ.
ಹೌದು.
ವೃತ್ತಿ ರಂಗಭೂಮಿನಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಲೇಬೇಕು. ಅದರಲ್ಲೂ ಕೆಲವರು ಹಂಗೆ ಹಿಂಗೆ ಆಟ ಏ ನಡೀತಾ ಬಿಡು ನಾನು ಮಾಡ್ತೀನಿ ಅನ್ನೋರು ಇರ್ತಾರೆ, ಹುಂಬತನದಿಂದನೇ ಇರ್ತಾರೆ, ಅಲ್ಲಿ ಬರ್ತು ಸ್ಟೇಜಲ್ಲಿ ನೋಡ್ಕೋತೀನಿ ಬಿಡು ಅಂತ. ಅದು ಕಾನ್ಫಿಡೆಂಟ್. ಅದು ಒಂದು ಸರಿ ನಮ್ಮೂರಲ್ಲಿ ನಮ್ಮ ನಮ್ಮ ಒಂದು ನಾಟಕ ಅಭ್ಯಾಸ ಮಾಡಿದ್ವಿ. ನಾನು ಅರ್ಜುನನ ಪಾತ್ರ ಮಾಡಿದ್ದೆ, ಕುರುಕ್ಷೇತ್ರ ನಾಟಕ. ನಮ್ಮ ಸಂಬಂಧಿಕರೊಬ್ರು, ಅವ್ರ ಹೆಸರು ಬೇಡ ಬೇಜಾರು ಮಾಡ್ಕೋತಾರೆ, ಅವನಿಗೆ ಭಾಳ ಇಷ್ಟ ನಾನು ಪಾತ್ರ ಮಾಡಬೇಕು ಅಂತ. ಅವನು ದೂರದ ಊರಿನವನು, ನಾನು ಈ ಊರಿನಲ್ಲಿ ನಾಟಕ ಮಾಡಲೇಬೇಕು, ನಾನು ಸೇರ್ಕೊಳ್ಳೇಬೇಕು ಅಂತ. ಸ್ವಲ್ಪ ಹಣಕಾಸಿದ್ದವನು. ಆ ಈ ಬೇರೆಯವರೆಲ್ಲ ಪಬ್ಲಿಕಲ್ಲಿರೋರು ದುಡ್ಡು ಕೊಡ್ತಿರಲಿಲ್ಲ ಅದಕ್ಕೆ. ಕಲಾವಿದರು ನಾವು ನಾವೇ ಸೇರಿಕೊಂಡು ದುಡ್ಡೆಲ್ಲ ಹೊಂದಿಸ್ಕೊಂಡು ಸೆಟ್ ಹಾಕಿ ಡ್ರಾಮಾ ಮಾಡೋವಂಥದ್ದು ಹವ್ಯಾಸ ಅದು. ನಾವೇ ದುಡ್ಡು ಕೊಟ್ಟು ಆಡೋ ನಾಟಕ ಅದು. ಅವನು ನಾನು ಎಷ್ಟು ಬೇಕಾದ್ರೂ ಕೊಡ್ತೀನಿ ನಿಮಗೆ ದುಡ್ಡು, ನನ್ನ ನಾಟಕಕ್ಕೆ ಸೇರಿಸ್ಕೋಬೇಕು, ನಮಗೆ ಬೇಕಾಗಿರೋದೇ ಅದಲ್ವಾ, ಸದ್ಯ ಸೇರ್ಕೊಳ್ಳಪ್ಪ ಅಂತ ದುಡ್ಡು ಕೊಡ್ತಾನಲ್ಲ ಅಂತ ಸೇರಿಸ್ಕೊಂಡ್ವಿ. ಒಂದು ದಿನನೂ ಪ್ರಾಕ್ಟೀಸಿಗೆ ಬರಲಿಲ್ಲ. ಮೇಷ್ಟ್ರು ಯಾಕಪ್ಪ ಬರ್ತಾ ಇಲ್ಲ, ಹೆಂಗಪ್ಪ ಡ್ರಾಮಾ ಮಾಡೋದು ಅಂತ ಒಂದು ಸ್ಟ್ಯಾಂಡ್ ಬೈ ಒಬ್ರನ್ನ ರೆಡಿ ಮಾಡಿ ಇಟ್ಕೊಂಡಿದ್ವಿ ನಾವು. ಒಂದಿನಕ್ಕೂ ಬರಲಿಲ್ಲ, ಗೆಜ್ಜೆ ಪೂಜೆಗೂ ಬರಲಿಲ್ಲ, ಯಾವುದಕ್ಕೂ ಬರಲಿಲ್ಲ. ಸೈಂಧವನ ಪಾತ್ರ ಮಾಡಿದ್ದ ಆತ. ನಾಟಕ ದಿನ ಬಂದ್ಬಿಟ್ಟ. ಬಂದ್ಬಿಟ್ಟು ನಾನು ಮಾಡೇ ಮಾಡಬೇಕು ಅಂತ, ದುಡ್ಡು ಕೊಟ್ಟಿದ್ದೀನಿ ನಾನು ಮಾಡಲೇಬೇಕು. ಇಲ್ಲಪ್ಪ ನೀನು ಪ್ರಾಕ್ಟೀಸೇ ಮಾಡಿಲ್ಲ, ಹೆಂಗೆ ನಾಟಕ ಮಾಡಿಸೋದು ಅಂದರೆ, ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಮಾಡ್ತೀನಿ ಅಷ್ಟೇ ಅಂತ. ಏನು ಮಾಡ್ತಾನೋ ಪುಣ್ಯಾತ್ಮ ಅಂತ ನಾವು ಎಲ್ಲ ನಾಟಕ ಶುರು ಆಯಿತು. ಅದು ಸದ್ಯ ಏನಂದರೆ ಎರಡೂವರೆ ಮೂರು ಗಂಟೆಗೆ ರಾತ್ರಿಗೆ ಬರೋದು ಅದು ಸನ್ನಿವೇಶ. ಬೇರೆ ಪಾತ್ರಗಳೆಲ್ಲ ಮುಗಿಸಿದ್ವಿ ನಾವು, ಒಂದಷ್ಟು ಆ ಪಾತ್ರ ಬರೋದು ಮೂರು ಗಂಟೆ ಆಗುತ್ತೆ. ಇವನು ಬಂದವನ ಆ ಪಾಪ ಸ್ಟ್ಯಾಂಡ್ ಬೈ ಇರೋರನ್ನ ಬಿಡಪ್ಪ ನೀನು ನೋಡೋಣ ಏನು ಆಡ್ತಾನೋ ಆಡ್ಕೊಳ್ಳಿ ಅಂತ ವೇಷಭೂಷಣ ಎಲ್ಲ ಹಾಕ್ಸ್ಬಿಟ್ಟು ಇವನು ಮೊದಲೇ ಹೋಗಿ ವಾದ್ಯಗಾರನೆಲ್ಲ ಅಡ್ಜಸ್ಟ್ ಮಾಡ್ಕೊಂಬಿಟ್ಟವನೆ. ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ಎಲ್ಲ ಸೌಂಡೆಲ್ಲ ಜಾಸ್ತಿ ಕೊಡಿಸ್ಕೊಬಿಟ್ಟು ನೀವೆಲ್ಲ ಏನು ಜೋರಾಗಿ ಹಾಡ್ಬಿಡಿ ಅಂತ ಹೇಳಿ, ಹಾಡಪ್ಪ ಅದನ್ನು ಒಂದು ಒಂದು ಪದ ಹಾಡಪ್ಪ. ಅವನು ಏನು ಹಾಡ್ದ ಅಂದರೆ, ಅವನು ಏನು ಹಾಡ್ದ ಸಾಹಿತ್ಯ ಸಾಹಿತ್ಯ ಇದೆಲ್ಲ ತಲೆ ಕೆಡಿಸ್ಕೊಂಡಿಲ್ಲ. ಇವು ವಾದ್ಯ ಇಟ್ಕೊಂಡು ಅಲ್ಲೇ ಹೇ ಅಂತ ಶುರು ಮಾಡ್ದ ಅವನು. ಅವ್ನಿಗೆ ಎಕೋ ಗಿಕೋ ಎಲ್ಲ ಕೊಟ್ಟು ಓ ಅನ್ನೋಕೆ ಶುರು ಮಾಡ್ದ. ನುಡ್ಸ್ರಿ ಅದನ್ನು, ತಬಲಾ ನುಡಿಸಿ ಜೋರಾಗಿ, ಒಂದು ಹಾರ್ಮೋನಿಯಂ ತಗೊಳ್ಳಿ ಹೇಳ್ತೀನಿ. ಹಾಂ ಅಂದ. ಅವ್ರು ಯಾವುದೂ ಬೇಕಾಗಿಲ್ಲ, ಸಾಹಿತ್ಯನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಇದೇ ತಾನೇ ಬೇಕಾಗಿರೋದು. ಅವರು ಏನಿಲ್ಲ, ಒಂಚೂರು ದುಡ್ಡು ಕೊಟ್ಟು ಅಡ್ಜಸ್ಟ್ ಮಾಡಿದ್ನಲ್ಲ, ಇವರು ಧಾನ್ ತಗಡದ ಅಧೋನ್ ತಗಡದ ಅಧೈ ತಗಡದ ಅಂತ ನುಡಿಸಿದ್ರು. ಈ ಜನ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ನೋಕೆ ಶುರು ಮಾಡಿದ್ರು. ಅಯ್ಯೋ ಇವನು ಮನೆ ಹಾಳಾಗಿ ಹೋಗ, ವರ್ಷವೆಲ್ಲ ನಾವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡು ಕೂತ್ಕೊಂಡು ಏನು ಆರ ಅವನಿಗೆ, ಏನು ಮುಯಿ, ಏನು ನೋಟ್ ನೋಟ್ ತಂದು ಪಿನ್ ಪಿನ್ ಏರ್ಸಿದ್ದೇನು, ಹೊಡ್ಕೊಂಡು ಸಾಕಾಗಿತ್ತು. ಅವ್ನು ಹಾಕಿದ ದುಡ್ಡೆಲ್ಲ ಅವನಿಗೆ ಮುಯ್ಯಲ್ಲೇ ಬಂದ್ಬಿಡ್ತದೆ. ಇದು ನಿಜವಾದ ನಡೆದ ಘಟನೆ. ನನಗಂತೂ ಆಶ್ಚರ್ಯ. ಪ್ರತಿ ವರ್ಷವೆಲ್ಲ ಕಲ್ತಿದ್ದೀವಿ ಕಣೋ ಮಾರಾಯ, ಎಂತೆಂಥ ಹಾಡುಗಳನ್ನ ಮೇಷ್ಟ್ರು ಏ ಆ ಶ್ರುತಿ ಬಿಡುತ್ತೆ, ಈ ಶ್ರುತಿ ಬಿಡುತ್ತೆ, ಈ ತಾಳ ಹೋಗುತ್ತೆ, ಆ ತಾಳ ಹೋಗುತ್ತೆ ಅಂತ ನಾವು ಇದು ಮಾಡಿ ಕಲ್ತಿದ್ರೆ ಇವನು ಅಲ್ಲಲ್ಲಲ್ಲೇ ಹೇ ಅಂದರೆ ಇವರು ಜನ ಓ ಅಂತಾರಲ್ರಿ. ಆ ಕಿರ್ಚಿ ಹೂನಾರ ಹಾಕಿ ಸನ್ಮಾನ ಮಾಡಿ ಸರಿಯಪ್ಪ ಅಂತ. ಇದು ಹವ್ಯಾಸಿ ರಂಗಭೂಮಿಗಳಾಗುವಂಥ ಕೆಲವು ಇನ್ನೂ ಅನೇಕ ಘಟನೆಗಳಿದೆ. ಹಾಸ್ಯ ಅನ್ನೋದು ಎಲ್ಲ ಕಡೆಯೂ ಸಿಗ್ತಾ ಹೋಗುತ್ತೆ. ಬಟ್ ವೃತ್ತಿ ರಂಗಭೂಮಿನಲ್ಲಿ ಭಾಳ ಎಚ್ಚರಿಕೆಯಲ್ಲಿರಬೇಕು, ಭಾಳ ಕಲಿಬೇಕು. ಯಾಕೆಂದರೆ ವೃತ್ತಿ ರಂಗಭೂಮಿನೇ ಬೇರೆ. ವೃತ್ತಿ ರಂಗಭೂಮಿನಲ್ಲಿ ಏನಾಗುತ್ತೆ, ದುಡ್ಡು ಕೊಟ್ಟು ಬಂದು ಕುಳ್ತಿರ್ತಾರಲ್ಲಿ ಅವರು, ಅಂಥವನ್ನೆಲ್ಲ ಸಹಿಸ್ಕೊಳ್ಳಲ್ಲ. ಏಯ್ ಕಾಸು ಕೊಟ್ಟು ಬಂದಿದ್ದೀನಿ, ಸರಿಯಾಗಿ ಮಾಡ್ತೀಯಾ ಇಲ್ವಾ ಹೇಳು ಅಂತಾರೆ ಅಲ್ವಾ. ಅದರಿಂದ ಹವ್ಯಾಸಿ ರಂಗಭೂಮಿ ವೃತ್ತಿ ರಂಗಭೂಮಿಗೆ ಭಾಳ ವ್ಯತ್ಯಾಸ ಇದೆ. ವೃತ್ತಿ ರಂಗಭೂಮಿಗೆ ಹೋದಾಗ ಅಭ್ಯಾಸ ತುಂಬ ಬೇಕು. ಒಂದು ತಪ್ಪಾದರೂ ಕೂಡ ಅಭ್ಯಾಸ ಕಲಿತು ಕಲಿತು ಹಾಡ್ತಾ ಇರಬೇಕು. ಧನ್ಯವಾದಗಳು, ಒಳ್ಳೆ ಅವಕಾಶ ಸಿಕ್ತು ನನಗೆ ಅದನ್ನು ಹೇಳೋಕ್ಕೆ. ಮತ್ತೊಂದು ಗೀತೆಯನ್ನು ಕೇಳೋಣ.
ಹರ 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 ಹರಲಿಂಗು ಗುರುಲಿಂಗು ಅರಶಾಂತ ಬಸವಲಿಂಗು ಮುಡುಕುದೊರೆ ಮೈಲಾರಲಿಂಗು ಮೈಲಾರಲಿಂಗು ಮೈಲಾರಲಿಂಗು. ಬಂದ ಕಷ್ಟ ಬಯಲ್ ಮಾಡಪ್ಪ, ನಿನ್ ಕಷ್ಟ ನೀನೇ ನೋಡಪ್ಪ.
ಬಂದ್ ಕಷ್ಟ ಬಯಲ್ ಮಾಡಪ್ಪ,
ಏಳು ಗಾಳಿಗರ ಗಂಡ ಮುಡುಕುದೊರೆ ಮೈಲಾರಲಿಂಗು ಮೈಲಾರಲಿಂಗು ಮೈಲಾರಲಿಂಗು. ನಮ್ಮ ಮೈಲಾರಲಿಂಗನ ಪಾದಕ್ಕೊಂದ್ಸತಿ ಶರಣಂದ್ರಪ್ಪೋ ಶರಣು ಶರಣು ಶರಣು.
ಹರಗರ ಪರಶಿವ ಗುರುದೇವ, ಸಿರಿಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ. ಹರಗರ ಪರಶಿವ ಗುರುದೇವ, ಸಿರಿಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ.
ಗಂಗದೇವಿಯ ತರಬೇಕಂತ ಶಿವರಾಯ, ತುಂಗಭದ್ರಾ ನದಿಗೆ ಬಂದು ಮಲ್ಲರಾಯ. ಓಹೋ ಗಂಗದೇವಿಗ ತರಬೇಕಂತ ಶಿವರಾಯ, ತುಂಗಭದ್ರಾ ನದಿಗೆ ಬಂದು ಮಲ್ಲರಾಯ. ತುಂಗಭದ್ರಾ ನದಿಗೆ ಬಂದು ಶಿವರಾಯ, ತುಂಗಭದ್ರಾ ನದಿಗೆ ಬಂದು ಶಿವರಾಯ. ದಾನದೇವಗಳ ಮಾಡಿದರಂತೆ ಮಲ್ಲರಾಯ, ಅವರು ದಾನದೇವಗಳ ಮಾಡಿದರಂತೆ ಮಲ್ಲರಾಯ. ಹರಗರ ಪರಶಿವ ಗುರುದೇವ, ಸಿರಿಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ. ನೆತ್ತಿಯ ಮ್ಯಾಲೆ ಕರಡಿ ಗುಂಜು ಶಿವರಾಯ, ಕತ್ತಲ್ಲಿ ಕಾಳಿಂಗ ಸರ್ಪ ಮಲ್ಲರಾಯ. ಹಂಗ ನೆತ್ತಿಯ ಮ್ಯಾಲೆ ಕರಡಿ ಗುಂಜು ಶಿವರಾಯ, ಕತ್ತಲ್ಲಿ ಕಾಳಿಂಗ ಸರ್ಪ ಮಲ್ಲರಾಯ. ತನ್ನ ಗಾತ್ರದ ಶೂಲವ ಹಿಡಿದು ಶಿವರಾಯ, ತನ್ನ ಗಾತ್ರದ ಶೂಲವ ಹಿಡಿದು ಶಿವರಾಯ. ಮುತ್ತಿನ ಜೋಳಿಗೆ ಮುಂಗೈಲಿರಿಸಿ ಮಲ್ಲರಾಯ, ಅವರು ಮುತ್ತಿನ ಜೋಳಿಗೆ ಮುಂಗೈಲಿರಿಸಿ ಮಲ್ಲರಾಯ. ಹರಗರ ಪರಶಿವ ಗುರುದೇವ, ಸಿರಿಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ. ಹೊತ್ತು ಮೂಡಿ ಬೆಳಕರಿಯೋ ಹೊತ್ತಿಗೆ ಶಿವರಾಯ, ಗೊರವಯ್ಯನ ರೂಪವ ತಾಳಿ ಮಲ್ಲರಾಯ. ಹೌದಾ ಹೊತ್ತು ಮೂಡಿ ಬೆಳಕರಿಯೋ ಹೊತ್ತಿಗೆ ಶಿವರಾಯ, ಗೊರವಯ್ಯನ ರೂಪವ ತಾಳಿ ಮಲ್ಲರಾಯ. ಗೊರವಯ್ಯನ ರೂಪವ ತಾಳಿ ಶಿವರಾಯ, ಗೊರವಯ್ಯನ ರೂಪವ ತಾಳಿ ಶಿವರಾಯ. ಗಂಗದೇವಿಯ ಮಠಕ್ಕೆ ಬಂದು ಮಲ್ಲರಾಯ, ನಮ್ಮ ಗಂಗದೇವಿಯ ಮಠಕ್ಕೆ ಬಂದು ಮಲ್ಲರಾಯ. ಹರ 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 ಹರಗರ ಪರಶಿವ ಗುರುದೇವ, ಸಿರಿಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ. ಗಂಗಾದೇವಿ ಗುರುಮಠಕ್ಕೆ ಬಂದು ಶಿವರಾಯ, ದಾನ ಧರ್ಮ ಸಾರುತ್ತಾರೆ ಮಲ್ಲರಾಯ. ಹೌದಾ? ಗಂಗಾದೇವಿ ಗುರುಮಠಕ್ಕೆ ಬಂದು ಶಿವರಾಯ, ದಾನ ಧರ್ಮ ಸಾರುತ್ತಾರೆ ಮಲ್ಲರಾಯ. ಯಾರೆಣ್ಣೆ ಮನೆಯ ಒಳಗೆ ಗಂಗೆ ಬಾರೆ ಹೆಣ್ಣೆ, ಯಾರೆಣ್ಣೆ ಮನೆಯ ಒಳಗೆ ಗಂಗೆ ಬಾರೆ, ಹರನಿಗೆ ದಾನ ಶಿವನಿಗೆ ದಾನ ನೀಡುಬಾರೆ ಹೆಣ್ಣೆ, ಹರನಿಗೆ ದಾನ ಶಿವನಿಗೆ ದಾನ ನೀಡುವ ನೀಡುಬಾರೆ ಹೆಣ್ಣೆ. ಹರಗರ ಪರಶಿವ ಗುರುದೇವ, ಸಿರಿಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ, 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 ಮಲ್ಲರಾಯ.
ಜನಪದ ಹಾಡುಗಳನ್ನು ಕೇಳ್ತಾ ಇದ್ರೆ ಮತ್ತಷ್ಟು ಹಾಡುಗಳನ್ನು ಕೇಳಬೇಕು ಅಂತ ಅನಿಸ್ತಾ ಇರುತ್ತೆ ಅಲ್ವಾ? ಅದ್ಭುತವಾದಂಥ ಸಾಹಿತ್ಯ ಕೂಡ ಇದು. ಇದು ಮೈಲಾರಲಿಂಗನ ಪದ ಅಂತ ಕರೆಯೋದು. ಮೈಲಾರಲಿಂಗನ ಪದವನ್ನು ಹಾಡಿದ್ರಿ, ಧನ್ಯವಾದಗಳು. ಗಾನಗರಡಿ ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮದಲ್ಲಿ ಅಪರೂಪದ ಹಾಡುಗಳನ್ನು ತಾವು ಕೇಳ್ತಾ ಇದ್ರಿ, ನೋಡ್ತಾ ಇದ್ರಿ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಸೇರಿಕೊಂಡು ಬಹಳ ಸೊಗಸಾಗಿ ಹಾಡಿದಂಥ ಅನಿರುದ್ಧ್ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಗಾಯತ್ರಿಯವರು ಕೂಡ ಒಂದು ಸೊಗಸಾದ ಗೀತೆಗಳನ್ನು ನಮಗೋಸ್ಕರ ಹಾಡಿ ಉಣಬಡಿಸಿದ್ದಾರೆ. ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅವ್ರಿಗೂ ಕೂಡ ಧನ್ಯವಾದಗಳು. ಏನಾದ್ರು ಹೇಳೋದಿದೆಯಾ ನಮ್ಮ ವೀಕ್ಷಕರಿಗೆ? ಧನ್ಯವಾದ ಹೇಳ್ತೀರಾ? ಏನಾದರೂ ಹೇಳೋದಿದೆಯಾ?
ಹಾಂ, ಇಂಥ ನಮ್ಮ ಚಿಕ್ಕ ಪ್ರತಿಭೆಗಳಿಗೆ ಅದನ್ನು ಗುರುತಿಸಿ ನಮಗೆ ಅವಕಾಶ ಕೊಟ್ಟಂಥ, ಹಾಡೋದಕ್ಕೆ ಅವಕಾಶ ಕೊಟ್ಟಂಥ, ಅದರಲ್ಲೂ ಜಾನಪದ ಹಾಡನ್ನು ಅದನ್ನು ಗುರುತಿಸಿ ಹಾಡೋವಂಥ ಅವಕಾಶ ಕೊಟ್ಟಂಥ ಎಲ್ಲ ನನ್ನ ಚ Chandana ವಾಹಿನಿಗೆ ಮತ್ತು ನನ್ನ ವಾದ್ಯವೃಂದದವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ.
ಒಂದು ವಿಶೇಷ ಏನು ಗೊತ್ತಾ, ಜನಪದ ಹಾಡುಗಳು ಗೊತ್ತಿಲ್ಲ ಅಂದರೂ ಕಲ್ತ್ಕೊಂಡು ಬಂದು ಹಾಡ್ತಾರಲ್ಲ, ಆ ಕಲಿಯೋದ್ರ ಮೂಲಕ ಅದು ಜನಪದ ಪ್ರಚಾರ ಆಗಲಿ ಅನ್ನೋದು ಒಂದು ಸಣ್ಣ ಸ್ವಾರ್ಥ ನಂದು.
ಹೌದು.
ಯಾಕೆಂದರೆ ಈ ಜನಪದ ಹಾಡುಗಳಲ್ಲಿರುವಂಥ ಶಕ್ತಿ ಎಲ್ಲರಿಗೂ ತಲುಪಲಿ, ಅದು ಯುವಜನತೆಗೆ ತಲುಪಲಿ ಅನ್ನೋ ಉದ್ದೇಶ ಕೂಡ ನಮ್ಮದಾಗಿದೆ. ವಾಹಿನಿ ಮೂಲಕ ಇಂಥದ್ದೊಂದು ಕೆಲಸ ಆಗ್ತಿದೆ. ಅವ್ರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳೋಣಂತೆ.
ವಾದ್ಯವೃಂದದವ್ರಿಗೂ ಕೂಡ ಅತ್ಯಂತ ಸೊಗಸಾಗಿ ವಾದ್ಯ ಸಹಕಾರ ನೀಡುತ್ತಿರುವ ನಿಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.